ಏಳನೆಯ ಅಧ್ಯಾಯ. ಶಿವನ ತ್ರಿಶೂಲದಿಂದ ದುಷ್ಟನಾದ ಬಿಡಾಲನನ್ನು ತಿವಿದು ಕೊಂದದ್ದು. ಬಹಳ ಶೂರಳಾದ ಶ್ರೀ ಪರದೇವತೆಯು ಅಧಿಕ ದುಷ್ಟನಾದ ಬಿಡಾಲನೆ ಬಿಡಾಲನೆಂಬುವನನ್ನು ಶಿವನ ತ್ರಿಶೂಲದಿಂದ ರಣಾಂಗಣದಲ್ಲಿ ತಿವಿದು ನಾಶ ಮಾಡಿದಳು. ಎಲೈ ಶೌನಿಕರೇ, ಕೇಳಿರಿ. ಚಿಕ್ಷುರನ ಸಾಯಲು ಆ ದೊಡ್ಡ ಸೈನ್ಯವು ದೇವಿಯ ಭೀಕರತೆಗೆ ಹೆದರಿ ಕಂಡ ಕಂಡ ಕಡೆಗೆ ಓಡಿತು. ಆಮೇಲೆ ಬಿಡಾಲನು ಬಹಳ ಕೋಪ ತಾಳಿದನು. ಬಳಿಕ ಮೇಲೆ ಬಿದ್ದನು. ದೇವತೆಗಳ ಸಮೂಹದಲ್ಲಿ ಸಮಾವೇಶವಾದವನೇ ಶಿವಶಿವ ಎಂದನು. ಈ ಪ್ರಪಂಚವನ್ನು ನುಂಗುವೆನು, ಇಲ್ಲದಂತೆ ಮಾಡುವೆನು, ಸ್ತ್ರೀಯಳ ಹಣ ಹರಣವನ್ನು ತಕ್ಕೊಳ್ಳುವೆನು, ಭೂಮಂಡಲವನ್ನು ಹುಡಿ ಮಾಡುವೆನು. ಏನು ಹೇಳಲಿ, ಚಿಕ್ಷುರ ಮತ್ತು ರುದಗ್ರರನ್ನು ನಾಶ ಮಾಡಿದಳು. ಇವಳನ್ನು ಬಿಡುವುದಿಲ್ಲ. ಶಿವನನ್ನು ಕಟ್ಟುವೆನು, ವಿಷ್ಣುವನ್ನು ಕೊಲ್ಲುವೆನು ಎಂದನು. ಶಿವನನ್ನು ಕಟ್ಟಿ ಹರಿಯನ್ನು ಸಂಹರಿಸುವೆನು ಎಂದುಕೊಂಡನು. ಬಿಲ್ಲನ್ನು ತಕ್ಕೊಳ್ಳುತ್ತ ಆ ದಿವಸ ಬಾಣಗಳನ್ನು ಸುರಿಸಿದನು. ಸೂರ್ಯಕಿರಣ ಪ್ರಕಾಶ ಕಾಣಿಸದಂತೆ ಅಂದು ಮೂರು ಲೋಕಗಳನ್ನು ಮುಚ್ಚಿತು. ಅಂದ ಚಂದವಾದ ದೊಡ್ಡ ಶರಭೋರೆಯೊಂದು ಘಮಮಳೆಯು ಸುರಿದಂತೆ ಪರದೇವಿಯ ಮೇಲೆ ಸುರಿದರು. ಶ್ರೀದೇವಿಯ ಬಾಣಗಳನ್ನು ತಡೆಗಡಿದಳು, ಧ್ವಜವನ್ನು ಕೆಡಹಿದಳು, ನಾಲ್ಕು ಕುದುರೆಗಳನ್ನು ಸಂಹರಿಸಿದಳು, ಸಾರಥಿಯ ಧನಸ್ಸನ್ನು ಎರಡು ತುಂಡು ಮಾಡಿದಳು, ಸಾರಥಿಯನ್ನು ಸಂಹರಿಸಿದಳು, ಒಡೆಯುವಂತೆ ಎದೆಯ ಕವಚವನ್ನು ಹೊಡೆದಳು. ಎಡಬಲಗಳಲ್ಲಿರುವ ದೊಡ್ಡ ರಕ್ಕಸ ರಾಜರ ಪಾಳೆಯವನ್ನು ಯಮಪುರದಲ್ಲಿ ಬಿಡಿಸಿದಳು, ಕೊಂದಳು ಕೇಳೆಂದನು. ಬೇರೊಂದು ಹೊಸ ರಥವನ್ನು ಹತ್ತಿದನು. ಭಯಂಕರವಾದ ಬಿಲ್ಲನ್ನು ತೆಗೆದುಕೊಂಡು ಕೋಪದಿಂದ ಕೂಡಲೇ ಬಾಣಗಳ ಸಮೂಹವನ್ನು ಶ್ರೀದೇವಿಯ ದೇಹದ ಮೇಲೆ ಬಿಟ್ಟನು. ಭಯಂಕರ ಸಿಡಿಲಿನ ಹಾಗೆ ಘಡುಘಡಿಸುತ್ತ ಮತ್ತೆ ಬಾಣಗಳನ್ನು ಹತ್ತು ದಿಕ್ಕುಗಳನ್ನು ತುಂಬಿದವು ಕೇಳೆಂದನು. ರಕ್ಕಸನಾದ ಬಿಡಾಲ ಬಲವು ಎಲ್ಲೋ, ಶಾಂಭವಿ ಎಂಬ ಪರಬ್ರಹ್ಮ ಎಲ್ಲೋ, ನೋಡುತ್ತಿರುವ ಆ ಬಹಳ ಜಗದೇವತೆಗಳೆಲ್ಲೋ, ಭೂಮಿ ಆಕಾಶ ದಿಕ್ಕುಗಳೆಲ್ಲೋ, ಸೂರ್ಯಚಂದ್ರಾದಿಗಳೆಲ್ಲರೆಂಬೋ ಎನ್ನುವಂತೆ ಬಿಡಾಲನ ಬಾಣಗಳ ಸಮೂಹವು ಎಲ್ಲೆಡೆಯಲ್ಲಿಯೂ ಮುಚ್ಚಿತು. ಅಂದರೆ ಏನು ಕಾಣದಂತೆ ಎಲ್ಲ ಕಡೆಗಳಲ್ಲೂ ಬಾಣಗಳು ವ್ಯಾಪಿಸಿಕೊಂಡವೆಂಬ ತಾತ್ಪರ್ಯ. ದೊಡ್ಡ ಶಸ್ತ್ರದಿಂದ ಶಿವನ ತ್ರಿಶೂಲದಿಂದ ಬಿಡಾಲನ ಕೆಲವು ಬಾಣಗಳನ್ನು ಕತ್ತರಿಸಿದಳು. ವಿಷ್ಣುವಿನ ಸುದರ್ಶನ ಚಕ್ರದಿಂದ ಕೆಲವು ಬಾಣಗಳನ್ನು ಕತ್ತರಿಸಿದಳು. ಈ ರೀತಿಯಲ್ಲಿ ಬಗೆ ಬಗೆಯ ಆಯುಧಗಳಿಂದ ಬಿಡಾಲನ ಬಾಣಗಳೆಂಬ ಬಾಣಗಳನ್ನೆಲ್ಲ ಕತ್ತರಿಸಿದಳು ಕೇಳೆಂದನು.
ಹತ್ತು ಬಾಣಗಳಿಂದ ರಕ್ಕಸನ ಕಿರೀಟವನ್ನು, ಹದಿನಾಲ್ಕು ಬಾಣಗಳಿಂದ ರಕ್ಕಸನ ಸ್ಥಾನವನ್ನು ಕಿತ್ತಿದಳು. ಮತ್ತೆ ಬಾಣಗಳಿಂದ ಅವನ ವಿಶ್ರಾಂತಿಯ ಸ್ಥಾನಗಳನ್ನು ಹಾರಿಸಿದಳು. ಹತ್ತು ಬಾಣಗಳಿಂದ ಸಾರಥಿಯನ್ನು ಸಂಹರಿಸಿದಳು. ನೂರು ಬಾಣಗಳಿಂದ ಸಾರಥಿಯ ಕುದುರೆಗಳು ಸತ್ತು ಹೋದವು. ಆಮೇಲೆ ಬಾಣಗಳ ಸಮೂಹದಿಂದ ರಕ್ಕಸನನ್ನು ಬಿಡಾಲನನ್ನು ಸಂಕಟಪಡಿಸಿದಳು. ಶ್ರೀದೇವಿಯ ಚ ಪ್ರಚಂಡವಾದ ಬಾಣವು ಸೋಂಕಲು ರಕ್ಕಸನಾದ ಬಿಡಾಲನು ಭಯಂಕರ ಸಿಟ್ಟುಳ್ಳವನಾದನು. ಬಹಳ ಹೆಮ್ಮೆಯ ಕೋಪಾವೇಶವುಳ್ಳವನಾಗುತ್ತಾ ದೊಡ್ಡ ಗದೆಯನ್ನು ತೆಗೆದುಕೊಂಡನು. ಇವಳು ನಮ್ಮನ್ನು ಸಂಕಟಪಡಿಸಿದಳು, ಇವಳನ್ನು ಸಂಹರಿಸದೆ ಬಿಡಲಾರೆನು ಎನ್ನುತ್ತ ಸಿಟ್ಟಿನಿಂದ ಶ್ರೀದೇವಿಯ ಮಸ್ತಕದ ಮೇಲೆ ಧುಮುಕಿದನು. ಶ್ರೀದೇವಿಯು ಎರಡು ಬಾಣಗಳಿಂದ ಆ ಗದೆಯ ಹೊಡೆತವನ್ನು ತಪ್ಪಿಸುತ್ತ ತನ್ನ ನಲವತ್ತೆರಡು ಬಾಣಗಳಿಂದ ಗದೆಯನ್ನು ತುಂಡು ಮಾಡಿ ದಪ್ಪನೆ ಭೂಮಿಗೆ ಕೆಡಹಿದಳು. ಆಗ ರಕ್ಕಸನು ಎಚ್ಚರಗೊಳ್ಳುತ್ತಾ ತಪ್ಪದೆ ಖಡ್ಗವನ್ನು ಹಿರಿದು ಕೋಪಾವೇಶದಿಂದ ಶ್ರೀದೇವಿಯ ಮುಖದ ಮೇಲೆ ಹೊಡೆದನು. ಆ ಖಡ್ಗವನ್ನು ಬಾಣದಿಂದ ಕಡಿದಳು, ಕವಚವನ್ನು ತೊಡಿಸಿದಳು. ಶಕ್ತಿಗುಂದಿ ಮೂರ್ಛೆ ಹೊಂದಿ ಅರಗಳಿಗೆ ಭೂಮಿಯ ಮೇಲೆ ಬಿದ್ದನು. ಮತ್ತೆ ದೊಡ್ಡ ಆನೆಯನ್ನು ಹತ್ತಿದನು. ದೇವಿಯನ್ನು ಬಾಣಗಳಿಂದ ಬಿಡದೆ ಹೊಡೆದನು. ಅವನ ಬಾಣಗಳು ಹತ್ತು ದಿಕ್ಕುಗಳಲ್ಲಿ ವ್ಯಾಪಿಸಿದವು. ವೀರರಲ್ಲಿ ಮಹಾವೀರವನು ಬಹಳ ಭಯಂಕರ ರಕ್ಕಸನು. ನೋಡುವ ದೇವತೆಗಳ ಬಾಣದ ಹದನವಾದ ತುದಿಯನ್ನು ತಪ್ಪಿಸುತ್ತಾ ಕೆಲವು ಕಡೆಗೆ ಓಡಿದನು. ಬಿಡಾಲನು ಒಂದು ಬಗೆಯ ಕೂಗಿನಿಂದ ಕೂಗಿ ಶ್ರೀದೇವಿಯನ್ನು ನೂರು ಸಲ ಹತ್ತು ಸುತ್ತು ಹಾಕಿ ಆನೆಯನ್ನು ಸಿಂಹದ ಮುಖಕ್ಕೆ ಕೂಡಿಸಿದನು ಮತ್ತು ರಕ್ಕಸನನ್ನು ಚೆನ್ನಾಗಿ ಕೇಳಿಕೊಂಡನು. ಪಾರ್ವತಿಯೇ, ನೀನು ಎಲ್ಲಿ ಹೋಗುವೆ? ಇಲ್ಲಿ ಸಿಕ್ಕಿರುವೆ. ಭಯಂಕರನಾದ ಬಿಡಾಲನು ಕೊಲ್ಲದೆ ನಿನ್ನನ್ನು ಬಿಡಲಾರನು. ದೇವತೆಗಳು ಏನು ಮಾಡಿದರು? ನಿನ್ನನ್ನು ಎಲ್ಲಿಂದ ಕರೆದುಕೊಂಡು ಬಂದರು? ಹರಿಹರರೆಲ್ಲರೂ ನೋಡಲಿಕ್ಕೆ ಮಾತ್ರ ಕಾರಣರಾದರು, ತಿಳುವಳಿಕೆಯೂ ನಿನಗಿಲ್ಲ ಎಂದು ರಕ್ಕಸನು ಆರ್ಭಾಟ ಮಾಡಿದನು, ದೊಡ್ಡ ಗದ್ದಲವನ್ನು ಮಾಡಿದನು. ಎಲೆಯ ಬಿಡಾಲನೇ, ಕೇಳು, ನಿನ್ನ ಸಮ್ಮುಖದಲ್ಲಿ ಸಿಕ್ಕಿರುವ ನನ್ನನ್ನು ಕೊಲ್ಲದೆ ಬಿಡುವೆಯಾ ಅಥವಾ ನೀನು ಉಳಿದುಕೊಳ್ಳುವೆಯಾ? ಇದು ನಿನ್ ನಿಮ್ಮ ನಮಗೆ ಇಂದು ತಿಳಿಯಲಾರದು. ನೀವು ಸಮರ್ಥರು, ನಾನು ಸ್ತ್ರೀಯು. ನಮ್ಮ ಶಕ್ತಿಯು ಯಾವ ಪ್ರಕಾರದ್ದು ಮತ್ತು ಎಲ್ಲಿಯದು ಎನ್ನುತ್ತ ಮಹಾಭಯಂಕರಿಯಾದ ಶ್ರೀದೇವಿಯು ಆನೆಯ ಕಪೋಲವನ್ನು ತಿವಿದಳು. ಶ್ರೀದೇವಿಯ ತೋಳ ಶಕ್ತಿಗೆ ಸಿಡಿಲು ಹೊಡೆದ ಪರ್ವತದ ಹಾಗೆ ರಕ್ಕಸನ ಆನೆಯು ಬಿದ್ದು ಬಿಟ್ಟಿತು. ಹೀಗೆ ಉರುಳಿ ಬಿದ್ದುದನ್ನು ಕಂಡು ರಕ್ಕಸನು ಬಿಡಾಲನು ಕಿಡಿಕಿಡಿಯಾಗಿ ಸಿಟ್ಟಿನಿಂದ ತಾನು ಕಟಾರಿಯನ್ನು ಹಿರಿದು ಮೇಲೆ ಜಿಗಿದು ಶ್ರೀದೇವಿಯ ತಲೆಗೆ ಇರಿದನು. ಶ್ರೀದೇವಿಯು ಅದನ್ನು ವಜ್ರಾಯುಧದಿಂದ ಕತ್ತರಿಸಿ ಅವನನ್ನು ತ್ರಿಶೂಲದ ತುದಿಯಿಂದ ಚಿಮ್ಮಿದಳು. ಅವನು ಬಿಡಾಲನು ಸೈನ್ಯದ ಆಚೆಗೆ ಬಿದ್ದನು. ಕೂಡಲೇ ಮತ್ತೆ ಅಗ್ನಿಯೋಪಾದಿಯಲ್ಲಿ ಎದ್ದನು. ಸಿಟ್ಟಿನಿಂದ ಅವಡು ಕಚ್ಚುತ್ತ ಕೈಗಳನ್ನು ತಿಕ್ಕಿದನು. ಶ್ರೀದೇವಿಯನ್ನು ಮುಷ್ಟಿನಿಂದ ಗುದ್ದಿದನು. ಮುದ್ದು ಮುಖವುಳ್ಳವಳಾದ ಶ್ರೀ ಪರದೇವಿಯು ಆಘಾತವನ್ನು ತಪ್ಪಿಸಿ ರಾಕ್ಷಸನ ಬಿಡಾಲನ ಕಿರೀಟದ ಮೇಲೆ ತಿವಿದಳು.
ಶ್ರೀದೇವಿಯೇ ಪೂರ್ಣವಾದ ಪೆಟ್ಟಿಗೆ ದುಷ್ಟನು ಹಾರಿಬಿದ್ದನು. ಈತನಿಗೆ ಯಾರು ಸರಿ? ಶ್ರೀದೇವಿಯ ಮುಷ್ಟಿಯು ಹೊಡೆತದಲ್ಲಿ ಉಳಿದ ರಾಕ್ಷಸರು ಇರುವರೆ? ಕಿರೀಟವು ಒಡೆದು ಚೂರಾಯಿತು. ಮೂರ್ಛೆ ಬಂದು ಮತ್ತೆ ನಿಮಿಷದಲ್ಲಿ ರಕ್ಕಸನು ಎದ್ದನು. ಸ್ತ್ರೀಯಳೇ ಹೌದು, ನಾನು ನಿಮಗೆ ಮೆಚ್ಚಿದೆನು ಕೇಳೆಂದನು. ನೀನು ನನ್ನಿಂದ ಏತಕ್ಕೆ ಸಾಯುವಿ? ನಾವು ಸೋತೆವು, ನೀನು ಜೀವದಿಂದ ಉಳಿದುಕೊಂಡು ಹೋಗು. ನಮ್ಮೊಡನೆ ಸೇರಿ ಯುದ್ಧ ಮಾಡಿದ್ದಕ್ಕೆ ಮೆಚ್ಚಿದೆನು, ಮಾತನಾಡು ಎಂದು ಅನ್ನಲು ಶ್ರೀದೇವಿಯು ಮಾತನಾಡಿದಳು. ನೀತಿ ವಚನವನ್ನು ಹೇಳುವೆನು ಕೇಳು ಎಂದು ಆ ಬಿಡಾಲನಿಗೆ ನುಡಿದಳು. ಏನು ಮಾಡಲಿ ಎಡ ಎಲೈ ಬಿಡಾಲನೆ, ವ್ಯಂಗ್ಯಾರ್ಥವಾಗಿ ನೀನು ಮೆಚ್ಚಿಯೇ ಅಪ್ಪಣೆ ಕೊಟ್ಟಿ. ನೀನು ಮೆಚ್ಚಿದ ಬಳಿಕ ನಾನು ಹೋಗಬೇಕು. ಆದರೆ ನಾನು ಮಹಿಷನ ಅಹಂಕಾರವನ್ನು ಖಂಡಿಸಿ ಎಲ್ಲ ಸೈನ್ಯವನ್ನು ಸಂಹರಿಸಿ ಒಳ್ಳೆಯ ಅನುಕೂಲ ಮಾಡಿಕೊಟ್ಟು ಹೋಗುವೆನೆಂದು ನಾನು ಪ್ರತಿಜ್ಞೆ ಮಾಡಿರುವೆನು ಎಂದು ಶ್ರೀದೇವಿಯು ನುಡಿದಳು. ನನ್ನ ಜಿದ್ದು ಪ್ರತಿಜ್ಞೆಯು ಕೈಗೂಡಿದರೆ ಆಗ ಹೋಗುವುದು ಸಹಜವಾಗಿದೆ. ಮಹಿಷಾಸುರ ಇನ್ನೂ ಉಳಿದಿರುವನು, ನೀನು ಉಳಿದಿರುವಿ. ನಾನು ಹೋಗುವುದಕ್ಕೆ ನಿನ್ನ ಮನಸ್ಸಿಗೆ ಬರುವುದೋ ಹೇಳು. ನಿನ್ನ ಮಹಿಷಾಸುರನ ಆಣೆಯಾಗಿದೆ, ನನ್ನ ಭೋಗವು ಹೇಗಿರುವುದೋ ಹಾಗಾಗುವುದು ಎಂದು ಶ್ರೀದೇವಿಯು ನುಡಿದಳು. ಹೀಗೆಂದು ಶ್ರೀದೇವಿಯು ವಿಷ್ಣುವಿನ ಬಿಲ್ಲಿನಲ್ಲಿ ಅಂದು ಏಳು ಬಾಣಗಳನ್ನು ಹೂಡಿ ಅದನ್ನು ಹೊಡೆದಳು. ಆಗ ಅವು ಅವನ ಅವಯವದಲ್ಲಿ ಸೇರಿದವು. ಅದನ್ನು ಸಹಿಸಿಕೊಳ್ಳುತ್ತಾ ರಾಕ್ಷಸನು ಕೊಲ್ಲುವೆನೆಂದರೆ ಇವಳು ಸಾಯುವುದಿಲ್ಲ. ಇದಕ್ಕೇನು ಉಪಾಯವೆಂದು ಯೋಚಿಸುತ್ತಾ ರಾಕ್ಷಸನು ಅಂದು ಬ್ರಹ್ಮಶಕ್ತಿಯನ್ನೆತ್ತಿದನು. ಕೇಳು ಬಸವೇಶ್ವರನೇ, ಪಾರ್ವತಿಯೇ ಕೇಳು, ಈ ಬ್ರಹ್ಮಶಕ್ತಿಯಿಂದ ನಿನ್ನ ಹಣೆಯ ಬರಹವು ಕೊನೆಗೊಂಡಿತು, ಅಳಿಸಿ ಹೋಯಿತು. ನಿನಗೆ ಅದೆಷ್ಟೋ ಬಗೆಯಲ್ಲಿ ಬುದ್ಧಿ ಹೇಳಿದೆನು, ಕೇಳಲಾರದೆ ಕೆಟ್ಟಿ. ಈಗ ನಿನ್ನನ್ನು ಈ ಶಕ್ತಿಯು ಸೀಳುವುದು. ಇದಕ್ಕೇನು ಹಂಚಿಕೆ, ತಡೆದುಕೋ ಎನ್ನುತ್ತಿರುವಷ್ಟರಲ್ಲಿ ಕಪ್ಪಾದ ಹೊಗೆಯ ಕತ್ತಲೆ ಕೈ ಕವಿಯಿತು. ಬಹಳ ಕಿಡಿಗಳು ಪಸರಿಸಿದವು ಕೇಳೆಂದನು. ಬ್ರಹ್ಮಶಕ್ತಿಯು ಉರಿಯನ್ನು ಉಗುಳಿತು, ಅಂದರೆ ಉರಿಯ ಜ್ವಾಲೆ ಪ್ರಜ್ವಲಿಸಿತು. ಸಪ್ತ ಸಮುದ್ರಗಳ ನೀರು ಬತ್ತಿ ಕಿಡಿಗಳು ಮೇಲಕ್ಕೆ ನೆಗೆನೆಗೆದು ಬಹಳ ದಿಕ್ಪಾಲಕರ ಪಟ್ಟಣಗಳನ್ನು ಸುಟ್ಟವು. ದೇವತೆಗಳು ಆನಂದವನ್ನು ಮರೆತರು. ಬುಗಿಬುಗಿಸುತ್ತಿರುವ ಮಹಾಬ್ರಹ್ಮಶಕ್ತಿಯ ಭಯಂಕರತೆಯನ್ನೇನು ಹೇಳಲಿ? ಬಹಳ ಹೊಳಪಿನ, ಬಹಳ ಭೀಕರತೆ, ಬಹಳ ಶಕ್ತಿಯಿಂದ ಬಹಳ ಸಿಟ್ಟಿನೆಂದಿತ್ತಿ ಶಾಂಭವಿ ನೋಡು ಎನ್ನುತ್ತ ರಕ್ಕಸನು ಪರಬ್ರಹ್ಮ ವಸ್ತುವಿನ ಮೇಲೆ ಬಹಳ ಪರಾಕ್ರಮಶಾಲಿಯಾದ ಬಿಡಾಲನು ಮುಂದಕ್ಕೆ ಬಹಳ ಹೆಜ್ಜೆಯನ್ನಿಟ್ಟು ಶ್ರೀದೇವಿಗೆ ತಿರುಗಿ ಹೊಡೆದನು. ಬಿಡಾಲನು ಬಿಟ್ಟಂತ ಆ ಬ್ರಹ್ಮಶಕ್ತಿಯ ಪ್ರಕಾಶಿಸುತ್ತಾ ಬಂದು ಶ್ರೀದೇವಿಯ ಹೊಳೆಯುತ್ತಿರುವ ಪುತ್ತಳಿ ಸರದಲ್ಲಿ ಶ್ರೇಷ್ಠ ತರಗತಿಯ ರತ್ನವನ್ನಿಟ್ಟಂತೆ ಒಳ್ಳೆ ಮನೋಹರವಾಗಿ ಪ್ರಕಾಶಿಸಿತು. ಆಗ ಆ ರಾಕ್ಷಸನಾದ ಬಿಡಾಲನು ಹಲ್ಲು ಕಡಿಯುತ್ತ ಪರ್ವತ ಗಿಡ ಮರಗಳನ್ನು ಶ್ರೀದೇವಿಯ ಮೇಲೆ ಸುರಿಸುತ್ತ ಕೈ ಮುಷ್ಟಿಯಿಂದ ಶಾಂಭವಿ ಎದೆಗೆ ತಿವಿದನು. ನಕ್ಕು ಶ್ರೀದೇವಿಯು ರಕ್ಕಸನ ಎದೆಯನ್ನು ಶಿವನ ತ್ರಿಶೂಲದಿಂದ ಇರಿಯಲು ಗಾಯವನ್ನು ತಡೆದುಕೊಳ್ಳಲಿಕ್ಕಾಗದೆ ಬಿಡಾಲನು ಪ್ರಾಣ ಬಿಟ್ಟನು. ರಾಕ್ಷಸರು ಇದನ್ನು ತಾವು ಕಂಡು ಶೋಕ ಮಾಡಿ ಇವಳನ್ನು ತೆಗೆದುಕೊಳ್ಳಿರಿ, ಹದ್ದು ಕಾಗೆಗಳಿಗೆ ಬಲಿ ಕೊಡಿರಿ, ಬಿಡಬೇಡಿರಿ ಎನ್ನುತ್ತ ಬಿಡಾಲನ ಸೈನ್ಯವು ಮುತ್ತಿಗೆಯನ್ನು ಹಾಕಿತು.
ಶ್ರೀದೇವಿಯು ನೂರು ಬಿಲ್ಲುಗಳನ್ನು ಹಿಡಿದಳು. ಬಾಣಗಳಿಂದ ದೊಡ್ಡ ಸೈನ್ಯವನ್ನು ಸಂಹರಿಸಿದಳು. ತ್ರಿಶೂಲದಿಂದ ಭಯಂಕರವಾದ ರಾಕ್ಷಸರನ್ನು ದಬ್ಬಿದಳು, ಕುಟ್ಟಿದಳು, ಸಂಹರಿಸಿದಳು. ಎಡಬಲ ಬದಿಗಳಲ್ಲಿ ಕಾಣುತ್ತಾ ಮುಂದುವರಿಯುತ್ತಿರುವ ವೀರನ್ನು ಖಡ್ಗದಿಂದ ಸಂಹರಿಸಿದಳು. ದಾರಿಕಾರರನ್ನು ಪರದೇವಿಯು ಸಂಹರಿಸಿದಳು ಕೇಳೆಂದನು. ವೀರನಾದ ಬಸವೇಶ್ವರನೇ ಕೇಳು, ರಾಜರು ಆರು ನೂರು ಕ್ಷೋಣಿ ಎಣಿಕೆಯ ಧೈರ್ಯವಂತರಾದ ಸುಭಟರು ರಣಭೂಮಿಯ ಮಧ್ಯದಲ್ಲಿ ಮರಣ ಹೊಂದಿದರು. ಮೂಲ ಕಾರಣ ಸ್ವರೂಪಳೇ, ಮಂಗಳ ರೂಪಳೇ, ಬಿಡಾಲನನ್ನು ಸಂಹರಿಸಿದೆಯಾ ಎಂದು ದೇವತೆಗಳು ಸಂತೋಷದಿಂದ ಕುಣಿಯುತ್ತ ಚಿದಾನಂದಾತ್ಮ ಗುರುವರರನ್ನು ಸ್ಮರಿಸಿದರು. ಇಲ್ಲಿ ಬಿಡಾಲನು ಅರಿಷಡ್ವರ್ಗಗಳಲ್ಲೊಂದಾದ ಮೋಹರೂಪನಾಗಿರುವನು. ಅಂತಹ ಶತ್ರುವನ್ನು ನಾಶ ಮಾಡಿದ ಶ್ರೀದೇವಿಯನ್ನು ಅನನ್ಯ ಭಕ್ತಿಯಿಂದ ಭಜಿಸುವುದೊಳ್ಳೆಯದು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೊಳು ಬಿಡಾಲ ವಧೋನಾಮ ಸಪ್ತೋಧ್ಯಾಯ ಸಪ್ತಮೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ ಏಳಕಂ ಪದ ಮುನ್ನೂರ ನಲವತ್ತೊಂಬತ್ತಕಂ ಮಂಗಳಮಸ್ತು. ಜಯ ಜಯ ನಮಃ ಪಾರ್ವತೀಪತಿ ಹರ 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 ಮಹಾದೇವ್. ಎಂಟನೇ ಅಧ್ಯಾಯ. ಮಹಾಲಕ್ಷ್ಮಿಯು ಮಹಿಷಾಸುರನನ್ನು ಸಂಹಾರ ಮಾಡಿದ್ದು. ದೇವತೆಗಳು ಹಾರೈಸಲು ಭೂಮಿಯ ಹೊರೆಯು ತೀರಲು ಶ್ರೀ ಮಹಾಲಕ್ಷ್ಮಿಯು ರಣಾಂಗಣದಲ್ಲಿ ಮಹಿಷಾಸುರೇಶ್ವರ ಮಹಾರಾಜನನ್ನು ಸಂಹರಿಸಿದಳು. ಏನು ಹೇಳಲಿ, ಆ ರಣಾಂಗಣದಲ್ಲಿ ರಕ್ಕಸರ ಸೈನ್ಯವು ನಾಶವಾಯಿತು. ಶ್ರೀದೇವಿಯ ಶಸ್ತ್ರಗಳ ಆಘಾತಕ್ಕೆ ಪ್ರಾಣ ಉಳಿದು ನಿರಂತರರಾರೂ ಇಲ್ಲ. ರಣಾಂಗಣದಲ್ಲಿ ಹೊಲಸು, ನೆನೆದ ಹಾಸಿಗೆ, ಎಲುವಿನ ಸಾರ ಮುನ್ ಮುನ್ ಮಂದವಾದ ರಕ್ತಗಳಿಂದ ತುಂಬಿತ್ತು. ಹೊಸ ಬಿಸಿ ರಕ್ತದ ನದಿಗಳು ಹರಿಯಲು ಪ್ರಾರಂಭಿಸಿದವು. ಶ್ರೀದೇವಿಯ ಉಪಟಳಕ್ಕೆ ಶತ್ರು ಸೈನ್ಯವು ದಿಕ್ಕೆಟ್ಟು ಓಡಿತು. ಸೈನ್ಯವು ನಾಶವಾದುದನ್ನು ನೋಡಿದನು. ಚಿಕ್ಷುರ ಮಹಾಬಿಡಾಲರು ಮಡಿಯಲು ಇದನ್ನು ನೋಡಿ ಪ್ರಳಯ ಕಾಲದ ರುದ್ರನಂತೆ ಮಹಿಷಾಸುರನ ಬಾಲವನ್ನು ತೀಡಿದನು, ಹೊಡೆದನು. ಏನು ಹೇಳಲಿ, ಭೂಮಿಗೆ ಸಮುದ್ರಗಳು ಕೂಡಿದವು. ಮುಂದೆ ಧ್ರುವಮಂಡಲಕ್ಕೆ ಹೊರಟವು ಕೇಳೆಂದನು. ಕೊಳಗದ ಆಘಾತಕ್ಕೆ ಭೂಮಿಯು ಬಿರಿಯಿತು. ಕೋಡಗಳು ಚಿಮ್ಮುವಿಕೆಗೆ ಭೂಮಿಯು ಸಿಡಿದು ಚಿಡಿ ಚಾಪೆಯ ಹಾಗೆ ವಿಷ ವಿಶೇಷವಾಗಿ ಮೇಲಕ್ಕೆ ಹಾರಿತು. ಭರದಿಂದ ಬೀಸುವ ಮೂಗಿನ ಉಸಿರಾಟಕ್ಕೆ ಹರಿಹರರು ಸಹಿತ ಎಲ್ಲ ದೇವತೆಗಳು ನೆಗೆಯುತ್ತ ಧ್ರುವ ಮಂಡಲದವರೆಗೆ ಗಡಿಬಿಡಿಯಿಂದ ಹೋದರು. ವೀರನೇ ಕೇಳು, ಕಣ್ಣಿನ ಕಿಡಿಗಳು ದೇವತೆಗಳ ಪಟ್ಟಣಗಳನ್ನು ನಾಶ ಮಾಡಿದವು. ಮೂಗಿನ ಉಚ್ಛ್ವಾಸದಲ್ಲಿ ಕರಿಯ ಮೋಡದ ಹಾಗೆ ಹೊಗೆಯು ಕಂಡಿತು. ಭಯಂಕರ ರಾಕ್ಷಸನಿವನು, ಮಹಾಮೃತ್ಯುವಲ್ಲದೆ ರಕ್ಕಸನಲ್ಲ. ಅವತಾರ ತಾಳಿದ ಶ್ರೀದೇವಿಯು ಹೇಗೆ ಯುದ್ಧ ಮಾಡುವಳೋ ಎಂದು ಹರಿಹರರು ನುಡಿದರು. ಭಯಂಕರ ಜೋರಾಗಿ ಕೂಗಲು ಆರ್ಭಟಿಸಲು ಶ್ರೀದೇವಿಯ ಸಿಂಹವು ಗಾಬರಿಯಾಯಿತು, ಹಾರಿ ಬಿದ್ದಿತು. ಈ ಕೂಗಾಟಕ್ಕೆ ಮಹಾಪ್ರಥಮತ ಗಣ ಹಾಗೂ ದೇವತೆಗಳ ಪ್ರಾಣಗಳು ಕಂಠದಲ್ಲಿ ನಿಂತುಕೊಂಡವು. ಒಬ್ಬಿಬ್ಬರು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಧೈರ್ಯದಿಂದಿದ್ದರು. ಮಹಾಬ್ರಹ್ಮಾಂಡದ ಗರ್ಭವು ಬಿಚ್ಚುತ್ತಲಿತ್ತು, ಭೂಗರ್ಭವು ಬಿರಿಯುತ್ತಲಿತ್ತು.
ಒಂದು ಸಾವಿರ ನೂರು ಕ್ಷೋಣಿ ರಾಜರು ಸಹಿತ ರಾಕ್ಷಸರ ದೇವನೆನಿಸಿದ ಮಹಿಷಾಸುರನು ನಾಲ್ಕು ದಿಕ್ಕುಗಳಲ್ಲಿ ಮುತ್ತಿಗೆ ಹಾಕಿದನು. ದೇವಿಯನ್ನು ಹೆಡಮುರಿಗೆ ಕಟ್ಟಿ ಪರದೇವತೆಗೆ ಬಲೆಯನ್ನು ಬೀಸಿ ಹಿಡಿಯುವೆನೆಂದನು. ಆ ಭಯಂಕರ ರಾಕ್ಷಸನು ಮಹಾ ಕಠೋರವಾದ ಬಿಲ್ಲನ್ನು ತಕ್ಕೊಂಡನು. ರಕ್ಕಸನು ಶ್ರೀದೇವಿಯ ಮೇಲೆ ಬಾಣಗಳನ್ನು ಸುರಿಸಿದನು. ಆ ರಕ್ಕಸನ ಬಾಣದ ಹೊಡೆತವನ್ನು ತಡೆದುಕೊಳ್ಳಲು ಶ್ರೀದೇವಿಗಲ್ಲದೆ ಹರಿಹರರಿಗಾಗುವುದೇ? ಶ್ರೀದೇವಿಯು ಆ ಬಾಣಗಳನ್ನು ಕತ್ತರಿಸಿದಳು. ಬಿಲ್ಲು ನಿಶಾನೆಗಳು ಹರಿದು ಬಿದ್ದವು. ಕವಚವು ಒಡೆಯಿತು. ಕುದುರೆ ಸಾರಥಿಯರ ದೇಹಗಳು ಹೊರಳಾಡಿದವು ಕೇಳೆಂದನು. ಅವನು ದೊಡ್ಡ ಉರುಳು ಹಗ್ಗವನ್ನು ತೆಗೆದುಕೊಂಡನು. ಹೆಡಮುರಿಗೆ ಕಟ್ಟುವೆನು ಎನ್ನುತ್ತ ಒಗೆಯಲು ಸಿಂಹಕ್ಕೆ ಹಾಗೂ ಶ್ರೀದೇವಿಗೆ ಒಂದೇ ಹಗ್ಗವು ಸುತ್ತುಗಟ್ಟಿತು. ಅದನ್ನು ಶ್ರೀದೇವಿಯು ಖಡ್ಗದಿಂದ ಕತ್ತರಿಸಿದಳು. ಆಗ ರಕ್ಕಸನು ಖಡ್ಗ ತಕ್ಕೊಂಡು ಸಿಂಹ ಸಹಿತವಾಗಿ ಶ್ರೀದೇವಿಯನ್ನು ಹೊಡೆದನು. ಆ ರಾಕ್ಷಸನ ಹೊಡೆತವನ್ನು ತಪ್ಪಿಸುತ್ತ ಗದೆಯಿಂದ ದೊಪ್ಪನೆ ಹೊಡೆದಳು. ರಕ್ಕಸನು ಜಿಗಿದು ಆ ಮಹಾಗದೆಯ ಹೊಡೆತವನ್ನು ತಪ್ಪಿಸಿಕೊಂಡನು. ಕೂಡಲೇ ತಪ್ಪದಂತೆ ಖಡ್ಗದಿಂದ ಮತ್ತೆ ಹೊಡೆದನು. ದೇವಿಯು ಅದನ್ನು ತಪ್ಪಿಸಿಕೊಂಡು ವಜ್ರಾಯುಧದಿಂದ ಮಹಾ ಖಡ್ಗ ಚರ್ಮ ಡಾಲುಗಳನ್ನು ಚಪ್ಪರಿಸಿ ಕತ್ತರಿಸಿದಳು. ದೊಡ್ಡ ಆನೆಯನ್ನೇರಿದನು. ಸಿಂಹದ ಬುಡದಲ್ಲಿ ಆನೆಯನ್ನು ಅಣಿಸಿ ಶ್ರೀದೇವಿಯ ಮೇಲಿನ ಮುತ್ತುಗಳುದುರುವಂತೆ ಖಡ್ಗದಿಂದ ಹೊಡೆದನು. ಆಗ ಶ್ರೀದೇವಿಯು ಅವನ ಖಡ್ಗವನ್ನು ಕಡಿದಳು. ತ್ರಿಶೂಲದಿಂದ ತಿವಿದು ಆನೆಯ ಮೇಲಿನಿಂದ ಅವನನ್ನು ಹೆಡ ಹಿಡಿದಳು. ಮಹಾಸಿಂಹದ ಕಾಲುಗರು ಕಾಲುಗುರುಗಳಿಂದ ಆನೆಯು ಸತ್ತು ಬಿದ್ದಿತು. ಹೇಳುವುದೇನಿದೆ, ಮಹಿಷಾಸುರನಿಗೂ ಶ್ರೀದೇವಿಗೂ ಯುದ್ಧವು ಬಹಳವಾಯಿತು. ಸಹಸ್ರ ಭುಜಗಳಿಂದ ಯುದ್ಧ ಮಾಡಿದರು. ಮಹಾಯುದ್ಧವು ತೀರದು. ಶ್ರೀದೇವಿಯನ್ನು ಮೇಲಿಂದ ಮೇಲೆ ನೂಕಿ ಹಿಂದಕ್ಕೆ ಕಾಲುಗಳನ್ನಿಡಿಸಿದನು. ಮತ್ತು ಮಹಿಷಾಸುರನು ಶ್ರೀದೇವಿಯನ್ನು ಸೀಳುವೆನು ಬಿಡಲಾರೆನು ಎನ್ನುತ್ತ ಭಯಂಕರವಾಗಿ ಕೂಗಾಡಿದನು. ಆಗ ಶ್ರೀದೇವಿಯು ಅನೇಕ ಬಗೆಯ ಕೊಡ್ಲಿ, ಕಕ್ಕಡೆ, ಈಟಿ, ಗದೆ, ಚೂರಿ, ಬರ್ಚಿ, ಒನಕೆ, ತ್ರಿಶೂಲ, ಸುದರ್ಶನ ಚಕ್ರ, ಬರ್ಚಿಯ ಹಣೆ, ಬಾಣ, ಮೋರೇನಿನ ಆಯುಧ, ಭಲ್ಲೆ ಮೊದಲಾದ ಬಗೆ ಬಗೆಯ ಶಸ್ತ್ರಗಳನ್ನು ಸಾವಿರ ಕೈಗಳಿಂದ ಸುರಿಸಿದಳು. ಸುರಿಸಿ ಸುರಿಸಿ ಶ್ರೀದೇವಿಯು ಬೇಸತ್ತಳು. ಇಂತಹ ಯುದ್ಧವನ್ನು ನೋಡಿದವರಾರೂ ಇಲ್ಲ. ಮಹಿಷಾಸುರನ ಭಯಂಕರ ಅಬ್ಬರಕ್ಕೆ ದೇವತೆಗಳು ಮೂರ್ಛಿತರಾಗಿ ಮೈಮರೆತು ಭೂಮಿಗೆ ತನು ನೀಡಿದರು, ಬಿದ್ದರು. ನೋಡಿದವರು ಒಬ್ಬಿಬ್ಬರಿದ್ದರು. ಏನು ಹೇಳಲಿ? ವಿಷ್ಣು, ಮಹೇಶ, ಬ್ರಹ್ಮ ಇವರು ಕೂಗಿಕೊಂಡು ಮಹಿಷಾಸುರನನ್ನು ಶ್ರೀದೇವಿಯನ್ನು ಹೊಗಳುತ್ತಲಿದ್ದರು. ಪೃಥ್ವಿ ಶಸ್ತ್ರಗಳ ಮಧ್ಯೆ ಒಳಸೇರಿತು. ಶಸ್ತ್ರಗಳು ಬೀಳಲು ಆಗ ಕಿಡಿಗಳು ಹಾರಿದವು. ದೇವಗಂಗಾ ನದಿಯ ತೃಷೆಯು ಅಡಗದೆ ಇರುತ್ತಿರಲು ಸಮುದ್ರವು ಬತ್ತಿ ಉರಿ ಹೊಗೆಗಳು ಬ್ರಹ್ಮಾಂಡದಲ್ಲೆಲ್ಲ ವ್ಯಾಪಿಸಿ ಸುತ್ತುವರಿದವು. ಮಹಿಷಾಸುರನ ಅತಿಶಯವಾದ ಭೀಕರತೆಯನ್ನು ಏನು ಹೇಳಲಿ? ಮತ್ತೆ ಮಹಿಷಾಸುರನು ಢಾಲು ಖಡ್ಗಗಳನ್ನು ತೆಗೆದುಕೊಂಡು ಶ್ರೀದೇವಿಯನ್ನು ಐವತ್ತು ಹೆಜ್ಜೆ ಹಿಂದಕ್ಕೆ ಸರಿಸಿದನು. ಆರ್ಭಟಿಸಿ ಮೂರು ನೂರು ಸಾರೆ ಸಿಂಹವನ್ನು ಸುತ್ತಿದನು. ಅವನ ಈ ದರ್ಪವನ್ನು ಶ್ರೀದೇವಿಯು ಎತ್ತಿ ಹಾಕಿದಳು. ಶೌನಕ ಮುನಿಗಳೇ, ಮನಸ್ಸುಗೊಟ್ಟು ಕೇಳಿರಿ ಎಂದು ಸೂತು ಪುರಾಣಿಕರು ನುಡಿದರು.
ಉಸುರ್ಗರೆಯಲು ಪರ್ವತಗಳು ದಿಕ್ಕು ದಿಕ್ಕಿಗೆ ಹಾರಿದವು. ಮಹಾರಕ್ಕಸನ ಕೂಗಿ ಕೂಗಿಗೆ ಸಿಂಹದ ಹೊಟ್ಟೆಯೊಡೆಯುತ್ತಲಿತ್ತು. ಅದನ್ನೇನು ಹೇಳಲಿ, ಮಹಿಷಾಸುರನು ಸಿಂಹದ ತಲೆಯನ್ನು ಚೆನ್ನಾಗಿ ಒದೆದನು. ಆ ಸಿಂಹವು ಮೂರ್ಛೆಯಿಂದ ಶಕ್ತಿಗುಂದಿತು. ಶ್ರೀದೇವಿಯನ್ನು ಖಡ್ಗದಿಂದ ಹೊಡೆದನು. ರಾಕ್ಷಸ ಮತ್ತು ಶ್ರೀದೇವಿಯರು ಮೊಳಕಾಲುಗಳನ್ನೂರಿದರು. ಏನು ಹೇಳಲಿ, ಮಂಡೆಗಳ ಹೊಡೆತಕ್ಕೆ ಭೂಮಿಯು ತಗ್ಗಾಯಿತು. ದೇವಗಂಗೆಯವರೆಗೆ ನೀರು ಚಿಮ್ಮಿತು. ಇದು ಮಹಿಷಾಸುರ ಮತ್ತು ಶ್ರೀದೇವಿಯರಿಗೆ ಸರಿಕಾಣದೆ ಬ್ರಹ್ಮಾಂಡವು ಒಡೆಯುವ ಹಾಗೆ ಖಡ ಖಡ ಯುದ್ಧ ಮಾಡುತ್ತಾ ಇಬ್ಬರೂ ಹೊಡೆದಾಡಿದರು. ಹಲ್ಲುಗಳಿಂದ ತುಟಿಯನ್ನು ಕಚ್ಚುತ್ತ ಆ ಶ್ರೀದೇವಿಯು ಸವರಿ ರಕ್ಕಸನನ್ನು ಹೊಡೆದು ತ್ರಿಶೂಲದಿಂದ ತಿವಿದಳು. ನಡುತಲೆಯನ್ನು ಗದೆಯಿಂದ ಅಪ್ಪಳಿಸಿದಳು. ಕವಲುಗೋಲಿನಿಂದ ಅವನ ಖಡ್ಗವನ್ನು ಕಡಿದಳು. ಆಗ ಮಹಿಷಾಸುರನು ಮತ್ತೆ ಗದೆಯನ್ನು ತೆಗೆದುಕೊಂಡು ಏಣಿಗೆ ಹಾಕಿ ಶ್ರೀದೇವಿಯನ್ನು ಹೊಡೆದನು. ಶ್ರೀದೇವಿಯ ಶರೀರದ ಮೇಲೆ ಕೇವಲ ಶಸ್ತ್ರಗಳು ಮುರಿದವು. ಅವನ ದೇಹದಿಂದ ಬಾಣಗಳು ಪುಡಿಯಾಗಿ ಭೂಮಂಡಲದ ಮೇಲೆ ಉದುರಿದವು. ಯುದ್ಧ ವಿವರಣೆಯನ್ನು ಯಾವನು ವರ್ಣಿಸುವನು? ಮಹಿಷಾಸುರನಿಗೆ ಸಾವು ತೋರಲೊಲ್ಲದು. ಈತನು ಮತ್ತೆ ಯಾವ ದೇವರನ್ನು ಸ್ಮರಿಸಿ ಈ ಸತ್ವವನ್ನು ಪಡೆದನೋ ತಿಳಿಯದು. ಮಹಿಷಾಸುರನು ಬಹಳ ಪರ್ವತಗಳನ್ನ ಕಿತ್ತಿದನು. ಶ್ರೀದೇವಿಯ ಮೇಲೆ ಹಾಕಲು ಅವುಗಳನ್ನು ಶ್ರೀದೇವಿಯು ಕತ್ತರಿಸಿದಳು. ಪರದೇವತೆಯು ಮತ್ತೆ ಹೇಳಿದಳು, ಮೂರ್ಖ, ಕ್ಷಣ ಕ್ಷಣಕ್ಕೆ ನೂಕಿ ಏಕೆ ಬರುವಿ? ಮಧುವನ್ನು ತಕ್ಕೊಂಡು ಆಮೇಲೆ ಘರ್ಜಿಸು ಎಂದು ಆ ದೇವಿಯು ನುಡಿದಳು. ಶ್ರೀದೇವಿಯೇ, ಮಧುವನ್ನು ಸ್ವೀಕರಿಸು, ಈ ರಕ್ಕಸನ ದೇನು ನಿಮಿಷಕ್ಕೆ ತಾನೇ ಒರಗುವನು ಎಂದು ಆಗ ಹರಿಹರರು ಕೂಗಲು ಶ್ರೀದೇವಿಯು ಮಧುವನ್ನು ತಕ್ಕೊಂಡಳು. ಕಣ್ಣುಗಳಲ್ಲಿ ಬಹಳ ಕೆಂಪು ವರ್ಣವು ರಂಜಿಸಿತು. ಆಗ ಶ್ರೀದೇವಿಯು ಸಿಟ್ಟಿನಿಂದ ಪರವಶಳಾದಳು, ಅರ್ಭಟಿಸಿದಳು. ಮುಂದೆ ಹೋಗಿ ಶ್ರೀದೇವಿಯು ಆ ರಾಕ್ಷಸನನ್ನು ಒದೆದಳು, ಕಾಲ ಕೆಳಗೆ ಕೆಡಹಿದಳು. ತ್ರಿಶೂಲದಿಂದ ಕೂಡಲೇ ಎದೆಯನ್ನು ತಿವಿದಳು. ಪಾದಗಳಿಂದ ತಲೆಯನ್ನು ತುಳಿದು ಖಡ್ಗದಿಂದ ಆ ತಲೆಯನ್ನು ಕಡಿದಳು. ಮಹಿಷಾಸುರನು ಸತ್ತನು. ದೇವತೆಗಳು ಆಗಾಗ್ಗೆ ಜಯ ಜಯತು ಜಯ ಜಯವೆನ್ನುತ್ತ ಜಾಗೃತರಾದರು. ಎಮ್ಮೆಯ ಸ್ವರೂಪದ ರಾಕ್ಷಸನು ತಾನು ಭೂಮಿಗೆ ಬೀಳಲು ಆಗ ರಾಕ್ಷಸರು, ಅಹಹ, ಮಹಿಷಾಸುರನು ಸತ್ತನೇ, ಇನ್ನು ನಾವು ಉಳಿಯುವುದಿಲ್ಲವೆಂದು ಮಂಗ ಬಹಳ ಮರುಗಲು ಮತ್ತೆ ಶ್ರೀದೇವಿಯು ಬಹಳ ಶಸ್ತ್ರಗಳಿಂದ ಹೊಡೆದು ಉಳಿದ ಸೈನ್ಯವನ್ನು ಕೆಡಹಲು ಮಹಿಷಾಸುರನ ಸುತ್ತಮುತ್ತಲು ಮಾ ಮಹಾರಣವು ಹೆಣಮಯವಾದ ರಣವು ತೋರಿತು. ಹದಿನೇಳು ನೂರು ಕ್ಷೋಣಿ ದೊರೆಗಳು ಯುದ್ಧ ಮಾಡಿ ಮಾಡಿ ಮಡಿಯಲು ಹಾಗೆಯೇ ಮೂರು ಸಾವಿರ ಏಳು ಏಳು ನೂರು ಕ್ಷೋಣಿ ಸೈನ್ಯವು ಎಲ್ಲ ಅರಸರು ಮಡಿದರು. ಸರ್ವರಿಗೆ ಅರಸನಾದ ಮಹಿಷಾಸುರನು ಮಡಿಯಲು ರಕ್ತವು ಸಹಸ್ರ ನದಿಗಳಾಗಿ ಹರಿಯಿತು. ದೇವತೆಗಳು ಪರಮ ಮಂಗಲ ಸ್ವರೂಪಳಾದ ಶ್ರೀದೇವಿಯ ಹತ್ತಿರ ಬಂದೇ ಹೂವಿನ ಮಳೆಯನ್ನು ಸುರಿಸಿದರು. ಹರಿಸಿ ಮಹಾಜಯ ಮಂಗಳಾರತಿಯನ್ನು ಎತ್ತಿದರು. ಶ್ರೀದೇವಿಯೇ, ಮಹಿಷಾಸುರನನ್ನು ಸಂಹರಿಸಿದೆ, ನಮ್ಮನ್ನು ಅಂತಃಕರಣದಿಂದ ಸಂರಕ್ಷಿಸಿದೆ ಎಂದು ಕೈಜೋಡಿಸಿ ಚಿದಾನಂದಾತ್ಮ ಗುರುವರರನ್ನು ಸ್ಮರಿಸಿದರು.
ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮಿರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಹಿಷಾಸುರ ವಧೋ ನಾಮ ಅಷ್ಟಮೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ ಎಂಟಕಂ ಪದ ಮುನ್ನೂರ ಎಪ್ಪತ್ನಾಲ್ಕಕಂ ಮಂಗಳಮಸ್ತು. ಜಯ ಜಯ ನಮಃ ಪಾರ್ವತಿ ಪತೆ ಹರ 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 ಮಹಾದೇವ. ಇವತ್ತಿಗೆ ಏಳು ಮತ್ತು ಎಂಟನೇ ಅಧ್ಯಾಯ ಮುಕ್ತಾಯವಾದವು. ನಾಳೆಗೆ ಒಂಬತ್ತನೇ ಅಧ್ಯಾಯಕ್ಕೆ ಮತ್ತೆ ಭೇಟಿಯಾಗೋಣ.